Procrastination procrastination ಅಂದರೆ ಯಾರಿಗಾರು ತಿಳಿದಿದೆಯಾ? ಸಿಂಪಲ್ ಆಗಿ ಹೇಳಬೇಕು ಅಂದರೆ ಮುಂದೂಡೋದು, ಇಂದಿನ ಕೆಲಸನ ಮುಂದೂಡೋದು ಅಥವಾ ಇವಾಗಿನ ಕೆಲಸನ ನಾಳೆ ಮಾಡೋಣ, ನಾಳಿದ್ದು ಮಾಡೋಣ ಅಂತ ಮುಂದೂಡ್ತಾ ಹೋಗೋದು, ಯಾವುದೇ ರೀತಿಯ ಕೆಲಸಗಳನ್ನು ಮಾಡದೇ ಇರೋದು, ಇದು ಪ್ರೊಕ್ರಾಸ್ಟಿನೇಶನ್ ಅಂತ. ಇದಕ್ಕೆ ಹಲವಾರು ಕಾರಣಗಳಿದೆ. ಒಂದು, ನಾವು ಅತಿ ಬುದ್ಧಿವಂತರಾಗಿರ್ಬೋದು. ಎರಡನೇದು ಸೋಂಬೇರಿ. ಅತಿ ಬುದ್ಧಿವಂತಿಕೆನೇ ಒಂದು ಒಮ್ಮೊಮ್ಮೆ ಸೋಂಬೇರಿತನವನ್ನು ತಂದುಕೊಡುತ್ತೆ. ಎಕ್ಸಾಂಪಲ್, ನಾನೇ ಇದ್ದೀನಿ. ಈ ವಿಡಿಯೋವನ್ನು ಮಾಡಬೇಕು ಪ್ರೊಕ್ರಾಸ್ಟಿನೇಶನ್ ಬಗ್ಗೆ ಅಂದ್ಬಿಟ್ಟು ಪ್ರೊಕ್ರಾಸ್ಟಿನೇಶನ್ ಮಾಡ್ಕೊಂಡು ಈ ಲೆವೆಲಿಗೆ ಬಂದಿದೆ. ಇದನ್ನು ಒಂದು ತಿಂಗಳು ಮುಂಚೆ ಮಾಡಬೇಕಾಗಿತ್ತು, ಆದರೆ ಇವತ್ತು ಮಾಡ್ತಾ ಇದ್ದೀನಿ. ಸೊ ಪ್ರೊಕ್ರಾಸ್ಟಿನೇಶನ್ is ಒಂದು ಬ್ಯಾಡ್ ಥಿಂಗ್ ಅನ್ಬೋದು ಜೀವನದಲ್ಲಿ. ಯಾವುದೊಂದು ಪ್ರೊಕ್ರಾಸ್ಟಿನೇಶನ್ ಮಾಡಬೇಕು, ಯಾವ್ದು ಮಾಡಬಾರ್ದು ಅಂತ ನೋಡಕ್ ಹೋದ್ರೆ, ನೀವು ಯಾವ್ದಾರ ಒಂದು ಕೆಲಸ ಅದರಿಂದ ನಿಮ್ಗೆ ಒಳ್ಳೇದಾಗುತ್ತೆ ಅಂದರೆ ಅದನ್ನ ಪ್ರೊಕ್ರಾಸ್ಟಿನೇಶನ್ ಮಾಡಬಾರದು. ಯಾವ್ದಾರ ಒಂದು ಕೆಲಸ ಅಂದ್ರೆ ಯಾರದ್ರ ಹ್ಯಾಂಗ್ರಿ ಆಗಿರ್ತೀರ, ಜಗಳ ಆಡಕ್ ಹೋಗ್ತೀರಾ, ಜಗಳ ಆಡಬಾರ್ದು ಅನ್ನೋದನ್ನ ಪ್ರೊಕ್ರಾಸ್ಟಿನೇಶನ್ ಮಾಡ್ಬೇಕು. ಯಾಕೆಂದ್ರೆ ತಾಳ್ಮೆ ತಂದು ಕೊಡುತ್ತೆ ಅದು ನಿಮ್ಗೆ. ಸೊ ನಿಮ್ಮ ಅಭಿಪ್ರಾಯವನ್ನು ಹೇಳಿ, ನೀವು ಯಾವ್ದ್ರ ಬಗ್ಗೆ ಪ್ರೊಕ್ರಾಸ್ಟಿನೇಶನ್ ಮಾಡಿದ್ದೀರಾ ಅಂತ ಕಮೆಂಟ್ ಅಲ್ಲಿ ತಿಳಿಸಿ.